ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನನ್ನ ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಏನಂದರೆ, ಸಾಮಾನ್ಯವಾಗಿ ಹೆಣ್ಮಕ್ಳು ಅಂತ ಅಂದರೆ ಎಲ್ರಿಗೂ ಗೋಲ್ಡ್ ಅಂದರೆ ತುಂಬ ಆಸೆ ಇರುತ್ತೆ. ಹಾಗೆ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಅಂದ್ರೆ, ಸಣ್ಣದಾಗಿ ಏನಾದರೂ ದುಡ್ಡು ಸಿಕ್ತು ಅಂದರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಅಂತಲೇ ಇಷ್ಟಪಡ್ತೀವಿ. ಹಾಗೆ ಗೋಲ್ಡ್ ಸ್ಕೀಮ್ಗಳ ಮೇಲೂ ಕೂಡ ಇನ್ವೆಸ್ಟ್ನ ಮಾಡೋಣ ಅಂತೇಳಿ, ಸಣ್ಣದಾಗಿ ಉಳಿತಾಯ ಮಾಡೋಣ ಅಂಥೇಳಿ ಮಾಡ್ತಿರ್ತೀವಿ. ಆ ಗೋಲ್ಡ್ ಸ್ಕೀಮಲ್ಲಿ ಬೆನಿಫಿಟ್ ಇದೆಯಾ ಇಲ್ವಾ ಅಂತೇಳಿ ಈ ವಿಡಿಯೋದ ಇನ್ಫಾರ್ಮೇಷನ್ ಆಗುತ್ತೆ ಆಗಿರುತ್ತೆ. ನಾನು ಕೂಡ ಒಂದು ಗೋಲ್ಡ್ ಸ್ಕೀಮಲ್ಲಿ ಇನ್ವೆಸ್ಟ್ನ ಮಾಡಿದ್ದೆ. ಹಾಗಾಗಿ ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಇರುತ್ತೆ. ಬನ್ನಿ ನೋಡೋಣ.
ಈ ಗೋಲ್ಡ್ ಓವರಾಲ್ ಏನಪ್ಪ ವಿಷಯ ಅಂದರೆ, ಗೋಲ್ಡ್ ಸ್ಕೀಮ್ ಬೆನಿಫಿಟ್ ಇದೆಯಾ ನಮಗೆ ಇಲ್ವಾ ಅಂತ ಹೇಳಿ ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಆಗಿರುತ್ತೆ. ನಾನು ಗೋಲ್ಡ್ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಿದಂಥದ್ದು ಒಂದು ಬ್ರ್ಯಾಂಡೆಡ್ ಶೋರೂಮಲ್ಲೇ ನಾನು ಇನ್ವೆಸ್ಟ್ ಮಾಡಿದ್ದಂಥದ್ದು. ಹೆಚ್ಚಿಗೆ ಅಲ್ಲ, the monthly one ತೌಸಂಡನ್ನ ನಾನು ಕಟ್ತಾಯಿದ್ದೆ. ಲೆವೆನ್ ಮಂತ್ಸ್ವರೆಗೂ ಕೂಡ ಅಮೌಂಟ್ನ ಪೇ ಮಾಡಿ ಪೇ ಮಾಡುವಂಥದ್ದು ಈ ಸ್ಕೀಮಲ್ಲಿ. ಲೆವೆನ್ ಮಂತ್ ಕಂಪ್ಲೀಟ್ ಆದಮೇಲೆ ನಾವು ಗೋಲ್ಡನ್ನ ಪರ್ಚೇಸ್ ಮಾಡುವ ಮಾಡೋ ಥರದ್ದು ಸ್ಕೀಮ್ ಇದು. ಅದರಲ್ಲಿ ಏನಪ್ಪ ಹೇಳಿದ್ರು ಅಂದರೆ, ನಾವು ನಾವು ನಾನು ಸ್ಕೀಮಲ್ಲಿ ಅಮೌಂಟ್ ಹಾಕಬೇಕಾದ್ರೆ ಏಯ್ಟ್ ಏಯ್ಟೀನ್ ಪರ್ಸೆಂಟ್ವರೆಗೂ ವೇಸ್ಟೇಜ ನಿಮಗೆ ಇರೋದಿಲ್ಲ ಅಂತ ಹೇಳಿ. ವೇಸ್ಟೇಜ್ ಅಂತ ಹೇಳಿದ್ರೆ ಅದ್ರಲ್ಲಿ ಕೂಲಿನೂ ಸೇರಿರುತ್ತೆ. ಆ್ಯಕ್ಚುಲಿ ಶೋರೂಮ್ಸಲ್ಲೆಲ್ಲ ಏನು ಮಾಡ್ತಾರೆ, ಮೇಕಿಂಗ್ ಚಾರ್ಜ್ ಅಂತ ಹೇಳಿ ತೊಗೊಳ್ಳಲ್ಲ ಸಪ್ರೇಟು, ವೇಸ್ಟೇಜಲ್ಲೆಲ್ಲ ಎರಡನ್ನೂ ಸೇರಿಸಿ ಹಾಕಿರ್ತಾರೆ. ಆದರೆ ಹೇಳೋದು ನಾವು ಮೇಕಿಂಗ್ ಚಾರ್ಜ್ ತೊಗೊಳ್ಳಲ್ಲ ಅಂತ ಹೇಳೋದು. ಅದು ಏಯ್ಟೀನ್ ಪರ್ಸೆಂಟ್ವರೆಗೂ ಇಲ್ಲ ಅಂತ ಹೇಳಿದರು. ನಾವೇನು ಅಮೌಂಟ್ ಪೇ ಮಾಡಿರ್ತೀವಿ ಅದಕ್ಕೆ ನೀವು ಬರೀ ಜಿ ಎಸ್ ಟಿ ಪೇ ಮಾಡಿ ತೊಗೋಬೇಕು, ನೀವು ಎಷ್ಟು ಅಮೌಂಟ್ ಇರುತ್ತೆ ಅಷ್ಟಕ್ಕೆ ಗೋಲ್ಡು, ಅವತ್ತಿನ ರೇಟ್ ಏನಿರುತ್ತೆ ಆ ರೇಟಿಗೆ ಗೋಲ್ಡನ್ನ ಕೊಡ್ತೀವಿ ಅಂತ ಹೇಳಿದರು. ಹಾಗೆ ನಾನು ಲೆವೆನ್ ಮಂತ್ಸ್ ನಾನು ಅದಕ್ಕೆ ಇನ್ವೆಸ್ಟ್ಮೆಂಟ್ನ ಮಾಡಿದ್ದೆ. ಅದಾದ ನಂತರ ಒನ್ ಮಂತ್ ನಮಗೆ ಏನಾಗುತ್ತೆ, ಅವರು ನಮಗೆ ಒಂದು ಚೆಕ್ನ ಕಳಿಸ್ತಾರೆ ಯಾವ ಜ್ಯುವೆಲರಿ ಶಾಪಿಂದ, ಪೋಸ್ಟಲ್ಲಿ ಬರುತ್ತೆ ಅಂತ ಹೇಳಿದರು. ಆದರೆ ನನಗದು ರೀಚ್ ಆಗಲಿಲ್ಲ. ಕೊನೆಗೆ ನಾವು ಕಾಲ್ ಮಾಡಿ ಕೇಳಿದ್ದಕ್ಕೆ, ಇಲ್ಲೇ ಬನ್ನಿ ನಾವು ನಾವೇ ತರಿಸ್ಕೋತೀವಿ ಚೆಕ್ ಅಂತ ಹೇಳಿದರು. ನಾವು ಅಲ್ಲೋಗಿ ಗೋಲ್ಡ ಗೋಲ್ಡನ್ನ ತೊಗೋಬೋದು ಅಂತ ಹೇಳಿ ನಾನು ಹೋಗಿದ್ದೆ. ಅದಕ್ಕೆ ನಾನು ಕಟ್ಟಿದಂಥ ಲೆವೆನ್ ತೌಸಂಡಿಗೆ ಎಷ್ಟು ನನಗೆ ಗೋಲ್ಡ್ ಬಂತು, ಅದ್ರಲ್ಲಿ ನನಗೆಲ್ಲ ಲಾಭ ಆಯಿತಾ ನಷ್ಟ ಆಯಿತಾ ಅಂತ ನೋಡೋಣ ಬನ್ನಿ. ಆ್ಯಕ್ಚುಲಿ ನಾನು ಕಟ್ಟಿದ್ದಂಥದ್ದು ಲೆವೆನ್ ತೌಸಂಡು. ಲೆವೆನ್ ತೌಸಂಡಿಗೆ ನಾನು ಹೋಗಿದ್ದಂಥ ದಿನ ಬಂದು ಚಿನ್ನದ ರೇಟ್ ಹತ್ತು ಸಾವಿರದ ನೂರ ತೊಂಬತ್ತು ರೂಪಾಯಿ ಇತ್ತು. ಹತ್ತು ಸಾವಿರದ ನೂರ ತೊಂಬತ್ತು ರೂಪಾಯಿ ಇತ್ತು. ನಾನು ಹನ್ನೊಂದು ಸಾವಿರನ ಕಟ್ಟಿದ್ದೆ. ಅದಕ್ಕೆ ನನಗೆ ಎಷ್ಟಪ್ಪ ಗೋಲ್ಡ್ ಬಂತು ಅಂದರೆ ವಿತ್ ಬಿಲ್ ತೋರಿಸ್ತೀನಿ ನಿಮಗೆ. ಬೇಡ ಅದು ಹೆಸರು, ಕ ನನ್ನ ಜ್ಯುವೆಲರಿ ಶಾಪು ಯಾವುದು ಅಂತೇಳಿ, ಬ್ರ್ಯಾಂಡೆಡ್ ಶೋರೂಮ್ ಅದು.
ನೋಡಿ, ಒನ್ ಗ್ರಾಮ್ ಕಾಣಿಸುತ್ತಾ? One one gram four four hundred forty two milli ನನಗೆ ಗೋಲ್ಡನ್ನ ಬರೆದಿದ್ರು. ಅದಕ್ಕೆ ಎಷ್ಟು ನಮಗೆ ರೇಟ್ ಇತ್ತಂದರೆ ಹತ್ತು ಸಾವಿರ ನೂರ ತೊಂಬತ್ತು ರೂಪಾಯಿ ಇತ್ತು ಅವತ್ತಿನ ರೇಟು. ಹತ್ತತ್ರ ಒಂದೂವರೆ ಗ್ರಾಮ್ ಕಟ್ಕೊಳ್ಳಿ. ಫೋರ್ ಹಂಡ್ರೆಡ್ ಫೋರ್ಟಿ ಟೂ ಅಂದರೆ ಫೈವ್ ಹಂಡ್ರೆಡ್ ಮಿಲಿ ನಿಯರ್. ಒಂದು ಗ್ರಾಮಿಗೆ ತೌಸಂಡ್ ಮಿಲಿ ಅಂತ ಹೇಳಿದರೆ ಫೈವ್ ಹಂಡ್ರೆಡ್ ಅಂದರೆ ಒಂದೂವರೆ ಗ್ರಾಮ್ ಅಂತ ಅಪ್ರಾಕ್ಸಿಮೇಟು. ಒಂದೂವರೆ ಗ್ರಾಮ್ ಗೋಲ್ಡು ನಮಗೆ ಅವ್ರು ಬರ್ಕೊಟ್ಟದ್ದು ಬರ್ಕೊಟ್ಟಿದ್ದಂಥದ್ದು. ಅದ್ರ ಮೇಲೆ ನಾನು ಒಂದು ಗ್ರಾಮ್ ಒಂದು ರಿಂಗ್ ಇತ್ತು, ಬೇಬಿ ರಿಂಗು, ಅದನ್ನು ಹಾಕಿದ್ದೆ. ಅದನ್ನು ಹಾಕಿ ಮೇಲ್ಗ ನನಗೆ ಇನ್ನೊಂದು ನಾನು ನೋಡಿದಂಥ ಇಯರಿಂಗ್ ಒಂದು ನನಗೆ ಅವ್ರು ಒಂದೂವರೆ ಗ್ರಾಮ್ ಗೋಲ್ಡ್ ಅಷ್ಟೇ. ಅಲ್ಲಿ ಒಂದು ನಮಗೆ ನಾವೇನು ಚೀಟಿ ಕಟ್ಟಿರ್ತೀವಿ ಆ ಒಂದು ಅದಕ್ಕೆ ಅಮೌಂಟ್ ಏನು ಗೋಲ್ಡ್ ಬರ್ಕೊಟ್ಟಿದ್ದೆ ಒಂದೂವರೆ ಗ್ರಾಮ್ ಅಷ್ಟು ಬರ್ಕೊಟ್ಟಿದ್ರು. ಅದಕ್ಕೆ ಯಾವುದೇ ಜಿ ಎಸ್ ಸಾರಿ ವೇಸ್ಟೇಜ್ ಇರಲಿಲ್ಲ ಏಯ್ಟೀನ್ ಪರ್ಸೆಂಟ್ವರೆಗೂ. ಆದರೆ ನಾನು ತೊಗೊಂಡಂಥದ್ದು ಓಲೆ ಬಂದು ಇದು. ಇದಕ್ಕೆ ಆ್ಯಕ್ಚುಲಿ ಇದು ಪ್ಲೈನ್ ಇದೆ, ನಾರ್ಮಲ್ ಗೋಲ್ಡ್ ಇದೆ, ಆ್ಯಂಟಿಕ್ ಅಲ್ಲ. ಇದು ಯಾವ ಥರ ಲೆಕ್ಕ ಅಂತ ನನಗೂ ಗೊತ್ತಾಗಲಿಲ್ಲ. ನಾನು ಕೇಳಿದೆ, ಆದರೆ ಅವ್ರು ಏನು ಹೇಳಿದ್ರು ಅಂದರೆ ನೈನ್ಟೀನ್ ಪರ್ಸೆಂಟ್ ಇದಕ್ಕೆ ವೇಸ್ಟೇಜ್ ಅಂತ ಹೇಳಿದ್ರು. ಆದರೆ ನೈನ್ಟೀನ್ ಪರ್ಸೆಂಟ್ ಅಂದರೆ ಒನ್ ಪರ್ಸೆಂಟ್ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ, ಒನ್ ಪರ್ಸೆಂಟಿಗೆ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಂತ ಹೇಳಿದ್ರು. ಅದ್ರ ಜೊತೆಗೆ ನಾನು ಮೇಲ್ಗ ಇದ್ರ ಮೇಲೆ ನನಗೆ ಬರೀ ಬರೀ ಒಂದೂವರೆ ಗ್ರಾಮ್ ಅವ್ರು ಕೊಟ್ಟಿದ್ದು, ಅದ್ರ ಮೇಲೆ ನಾನು ಟೂ ಹತ್ತತ್ರ ಫೋರ್ ಗ್ರಾಮ್ಸ್ ಇದೆ ಇದು, two and half two and half grams ಅಷ್ಟು ನಾನು ಎಕ್ಸ್ಟ್ರಾ ತೊಗೊಂಡಿದ್ದೆ. ಅಂದರೆ ಒಂದು ಗ್ರಾಮ್ ನನ್ನದೇ ಗೋ ಹಳೆ ಗೋಲ್ಡ್ ಕೊಟ್ಟಿದ್ದೆ, one gram two hundred milli ಏನೋ ಇತ್ತದು ರಿಂಗು, ಅದನ್ನು ಕೊಟ್ಟೆ. ಅದಾದಮೇಲೆ ಹತ್ತತ್ರ ಎಷ್ಟಾಯಿತು, two grams seven hundred milli ಆಯಿತು. ಮೇಲ್ಗಡೆ ನಾನು ಇನ್ನು ಒಂದು ಗ್ರಾಮ್ ಮುನ್ನೂರು ಮಿಲಿಗೆ ಎಷ್ಟು ಪೇ ಮಾಡಿದೆ ಅಂತ ಅಂದರೆ, ಅದಕ್ಕೆ ನಾನೇನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಇನ್ನು one gram three hundred milli ಅದಕ್ಕೆ ಮೇಕ್ ವೇಸ್ಟೇಜ್ನ ಹಾಕ್ತಾರೆ, ಅಂದರೆ ಏಯ್ಟೀನ್ ಪರ್ಸೆಂಟ್ ಥರ ಹಾಕ್ತಾರೆ ವೇಸ್ಟೇಜು. ಅದಕ್ಕೆ ನಾನು ಪೇ ಮಾಡಿದ್ದು ಬಂದು ಏಯ್ಟೀನ್ ತೌಸಂಡ್ ಪೇ ಮಾಡಿದೆ. ಏಯ್ಟೀನ್ ತೌಸಂಡ್ ಎಷ್ಟು ಬೀಳ್ತು ಅಂತ ಹೇಳಿದ್ರೆ, ಟೋಟಲ್ ನಿಮ್ಮದು ಜಿ ಎಸ್ ಟಿ, ನಂದು ಜಿ ಎಸ್ ಟಿ ಎಲ್ಲ ಸೇರಿ ಏಯ್ಟೀನ್ ತೌಸಂಡ್ ಪೇ ಮಾಡಿದ್ದು. ಯಾವ ರೀತಿ ಲೆಕ್ಕ ಅಂತ ಹೇಳಿದ್ರೆ, ನನಗೆ ಅವರು ಚೀಟಿಲಿ ಕೊಟ್ಟಿದ್ದಂಥದ್ದು ಒಂದೂವರೆ ಗ್ರಾಮ್ ಗೋಲ್ಡು, ಗೋಲ್ಡಿಗೆ ನಾನು ಬರೀ ಲೆವೆನ್ ತೌಸಂಡ್ ಪೇ ಮಾಡಿರೋದು. ಚೀಟಿ ಅಂದರೆ ಈ ಸ್ಕೀಮಲ್ಲಿ ನಮಗೆ ಏನು ಬೆನಿಫಿಟ್ ಇದೆ ಅಂತ ಹೇಳಿ ಹೇಳ್ತಿದ್ದೀನಿ. ಇದು ಅದೇ ಒಂದೂವರೆ ಗ್ರಾಮಿಗೆ ಯಾವುದೇ ಜಿ ಮೇಕಿಂಗ್ ಚಾರ್ಜ್ ಅಥವಾ ವೇಸ್ಟೇಜ್ ಇರೋದಿಲ್ಲ. ಅಂದರೆ ಏಯ್ಟೀನ್ ಪರ್ಸೆಂಟ್ವರೆಗೂ ಒನ್ ಪರ್ಸೆಂಟ್ದು ಅವರು ಆ್ಯಡ್ ಮಾಡಿರ್ತಾರೆ, ಅದು ಒನ್ ಪರ್ಸೆಂಟ್ ಬಿಡೋಣ ಆ ಕಡೆ. ಅದು ಅದು ಬಿಟ್ಟರೆ ಇನ್ನು ಯಾವ ಒಂದೂವರೆ ಗ್ರಾಮ್ ಗೋಲ್ಡ್ ನನಗೆ ಈ ಸ್ಕೀಮಲ್ಲಿ ಸಿಕ್ಕಿದೆ. ಹಾಗಾಗಿ ಈ ಸ್ಕೀಮ್ ನನಗೆ ಏನನ್ನಿಸ್ತು ಪರ್ಸ್ನಲಿ ಅಂತ ಹೇಳಿದ್ರೆ ಬೆನಿಫಿಟ್ ಅಂತ ಅನ್ನಿಸ್ತು. ಯಾರಾದರೂ ನೀವು ಸಣ್ಣದಾಗಿ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡ್ಬೋದು. ನಿಮಗೆ ಈ ಥರದ್ದೊಂದು ಬುಕ್ಕನ್ನ ಕೊಡ್ತಾರೆ.
ಈ ಥರದ್ದೊಂದು ಪಾಸ್ಬುಕ್ನ ಕೊಡ್ತಾರೆ. ನಾನು ಶಾಪ್ ಹೆಸರು ಮೆನ್ಷನ್ ಮಾಡೋದು ಬೇಡ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈ ಥರದೊಂದು ಪಾಸ್ಬುಕ್ನ ಕೊಡ್ತಾರೆ. ಅದು ಅದನ್ನು ನೀವು ಆನ್ಲೈನಲ್ಲಿ ಕೂಡ ಪೇ ಮಾಡ್ಕೋಬೋದು. ಈಗ ನನಗೆ ನನ್ನ ಪರ್ಸ್ನಲಿ ಇದು ಚಿನ್ನ ಈ ಚಿನ್ನದ್ದು ಸ್ಕೀಮು ಬೆನಿಫಿಟ್ ಅಂತ ಅನಿಸುತ್ತೆ. ಯಾವುದೇ ವೇಸ್ಟೇಜ್ ಇರಲ್ಲ ಅಲ್ಲ. ಅಪ್ರಾಕ್ಸಿಮೇಟ್ ನಾವು ಅದರೊಳಗಡೆ ಯಾಕೆ ಅಂದರೆ ನನಗೆ ಒನ್ ಪರ್ಸೆಂಟ್ ಎಕ್ಸ್ಟ್ರಾ ಆಯಿತು ಅಂತ ಹೇಳಿದ್ರೆ, ಅದು ತುಂಬ ಸಣ್ಣದು, ಸ್ವಲ್ಪ ವರ್ಕ್ ಜಾಸ್ತಿ ಇದೆ ಅಂತ ಹೇಳಿ ಅದು ನೈನ್ಟೀನ್ ಪರ್ಸೆಂಟ್ ಮಾಡಿದ್ರೆ ಅದು ಸೆವೆಂಟೀನ್ ಪರ್ಸೆಂಟಿಗೆ ಬರೋದು ನಾರ್ಮಲ್ ಗೋಲ್ಡ್ ಆಗಿರೋದ್ರಿಂದ. ಹಾಗಾಗಿ ಈ ಯಾರಾದರೂ ಮಹೆ ನಮ್ಮಂಥ ಹೆಣ್ಮಕ್ಳು ಸ್ಕೀಮಲ್ಲಿ ದುಡ್ಡು ಹಾಕ್ಬೋದಾ, ಅದು ಏನು ಬೆನಿಫಿಟ್ ಇದೆಯಾ ಅಂತ ನನ್ನನ್ನು ಕೇಳಿದ್ರೆ ಬೆನಿಫಿಟ್ ಇದೆ. ಚಿನ್ನದ ಚೀಟಿಗಳನ್ನ ಹಾಕೋಬೋದು. ಆದರೆ ನೀವು ಹಾಕಬೇಕಾದ್ರೆ ಯೋಚನೆ ಮಾಡಿ ಬ್ರ್ಯಾಂಡೆಡ್ ಶೋರೂಮ್ಗಳಲ್ಲಿ ಹಾಕಿ. ಮತ್ತು ನೀವು ಸಣ್ಣ ಅಂದರೆ ಪಾಪ ಸಣ್ಣ ಅಂಗಡಿಗಳವ್ರು ಮೋಸ ಮಾಡ್ತಾರೆ ಅಂತ ಅಲ್ಲ, ಕೆಲವೊಂದು ಶೋ ಅಂಗಡಿಗಳವರು ಮೋಸ ಮಾಡಿರೋದುಂಟು. ಹಾಗಾಗಿ ಯಾರಾದರೂ ನಾವು ಗೋಲ್ಡ್ ಸ್ಕೀಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ ಅಂತ ಕೇಳೋದಾದರೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ತುಂಬ ಬೆನಿಫಿಟ್ ಇದೆ. ಹನ್ನೊಂದು ನನಗೆ ಒಂದು ಸೇಮ್ ಅದೇ ಅಷ್ಟೇ ಗೋಲ್ಡನ್ನು ನಾನು ಎಕ್ಸ್ಟ್ರಾ ಪರ್ಚೇಸ್ ಮಾಡೋದಕ್ಕೆ ಅವತ್ತಿನ ರೇಟಲ್ಲಿ ಏಯ್ಟೀನ್ ತೌಸಂಡ್ ಪೇ ಮಾಡಿದ್ದೀನಿ. ನನಗೆ ಹತ್ತತ್ರ ಒಂದು ವರ್ಷಕ್ಕೆ ಏಳು ಸಾವಿರ ನನಗೆ ಎಕ್ಸ್ಟ್ರಾ ಸಿಕ್ದಂಗೆ ಆಯಿತು. ಯಾಕೆಂದರೆ ಗೋಲ್ಡ್ ರೇಟ್ ಜಂಪ್ ಆಗಿದೆ, ಹಾಗಾಗಿ ಜಾಸ್ತಿ ಆಗ್ತಾನೇ ಇದೆ. ಈಗ ನಾನು ತೊಗೊಂಬಂದಿದ್ದಕ್ಕೂ ಈಗ ಮತ್ತೆ ಇನ್ನೂ ಎರಡು ಸಾವಿರ ಜಾಸ್ತಿ ಆಗಿದೆ. ಹಾಗಾಗಿ ನಮ್ಮಂಥ ಹೆಣ್ಮಕ್ಳು ಸಣ್ಣ ಸಣ್ಣ ಸೇವಿಂಗ್ಸನ್ನು ಮಾಡ್ತೀವಿ ನಾವು ಅನ್ನೋದಾದರೆ ಗೋಲ್ಡ್ ಮೇಲೆ ಈ ರೀತಿ ಸ್ಕೀಮ್ಗಳನ್ನ ಮಾಡ್ಕೋಬೋದು. ನಿಮಗೆ ಯಾವುದೇ ಶೋರೂಮಲ್ಲಿ ಹೋಗ್ಬೋದು, ಬ್ರ್ಯಾಂಡೆಡ್ ಶೋರೂಮ್ಸಲ್ಲಿ, ನಾನು ಕಟ್ಟಿರೋ ಶೋರೂಮ್ ಅಂತಲೇ ಅಲ್ಲ, ಯಾವುದೇ ಶೋರೂಮ್ಗೆ ಹೋದ್ರೂ ಕೂಡ ನಿಮಗೆ ವೇಸ್ಟೇಜ್ ಏಯ್ಟೀನ್ ಪರ್ಸೆಂಟ್ವರೆಗೂ ಕೂಡ ನಿಮಗೆ ಯಾವುದೇ ಚಾರ್ಜನ್ನು ನೀವು ಸ್ಕೀಮಲ್ಲಿ ಅಮೌಂಟನ್ನು ಹಾಕಿದ್ರೆ ಪೇನ ಮಾಡೋ ಹಾಗೆ ಇರಲ್ಲ ಅಂತ ಹೇಳ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಾ ಅಟ್ ಪ್ರೆಸೆಂಟ್ ನಾನು ನಾನು ಕಟ್ಟಿರೋ ಸ್ಕೀಮಲ್ಲಿದ್ದಂಥ ಬೆನಿಫಿಟ್ಟು. ಅಕಸ್ಮಾತ್ ಮುಂದೆಗಡೆ ಚೇ ಮುಂದಕ್ಕೆ ಚೇಂಜ್ ಆದರೆ ನನಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲ. ಈಗ ಅಟ್ ಪ್ರೆಸೆಂಟ್ ಆ ರೇಟ್ ಇದೆ. ಇದಿಷ್ಟು ಇವತ್ತಿನ ವಿಡಿಯೋದ ಫುಲ್ ಇನ್ಫಾರ್ಮೇಷನ್ ಆಗಿತ್ತು. ಓಲೆ ಬಗ್ಗೆ ಯಾರಾದರೂ ಕಮೆಂಟ್ ಏನಾದರೂ ಮಾಡಿ ಚೆನ್ನಾಗಿದೆಯಾ ಅಂತ. ಇದು ಆ್ಯಕ್ಚುಲಿ ನಾನು ಚಿಕ್ಕ ಮಗಳಿಗೆ ತೊಗೊಂಡಿರೋ ಅಂಥದ್ದು, ಮಕ್ಕಳಿಗೆ ಚಿಕ್ಕದಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದು ರಿಂಗ್ ಟೈಪ್ ಇದೆ. ಆ್ಯಕ್ಚು ನಾನು ನೋಡಿದಾಗ ಇದು ಏನು ನೋಡೋಕೆ ಚಿಕ್ಕದಾಗಿ ಅನಿಸುತ್ತೆ, ಆದರೆ ಇದು ನೋಡಿ ಇದು ರಿಂಗ್ ಟೈಪ್ ಇದೆ. ಹಾಗಾಗಿ ಸ್ವಲ್ಪ ಫೋರ್ ಗ್ರಾಮ್ಸ್ವರೆಗೂ ಆಯಿತು. ಈ ಓಲೆ ಇಷ್ಟ ಆಗಿದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗಳಿಗೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.